ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ವೇದ ವಿಭಾಗಗಳ ಮುಂದುವರಿದ ಭಾಗವಾಗಿ ಹಿಂದಿನ ಅಧ್ಯಾಯದಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ವೇದ ವಿಭಾಗ ಪ್ರಚಾರವನ್ನು ತಿಳಿದಂತೆ ಈ ಭಾಗದಲ್ಲಿ ಈ 7ನೆಯ ಅಧ್ಯಾಯದಲ್ಲಿ ಅಥರ್ವವೇದ ವಿಭಾಗವು ಹಾಗೂ ಪುರಾಣಕರ್ತರ ವಿಚಾರವನ್ನು ತಿಳಿಸುತ್ತಿರುವರು. ಓ ಶೌನಕಾದಿಗಳೇ, ಅಥರ್ವ ಶಾಖೆಯನ್ನು ಅಧ್ಯಯನ ಮಾಡಿದ ಸುಮಂತುವೆಂಬುವನು ಆ ಸಂಹಿತೆಯನ್ನು ತನ್ನ ಶಿಷ್ಯನಿಗೆ ಅಂದರೆ ಕಬಂಧನೆಂಬುವನಿಗೆ ಹೇಳಿಕೊಟ್ಟನು. ಆ ಕಬಂಧನು ಆ ಸಂಹಿತೆಯನ್ನು ಎರಡಾಗಿ ವಿಭಾಗಿಸಿ ಪಥ್ಯನೆಂದು ವೇದದರ್ಶನೆಂದು ಹೆಸರುಗೊಂಡ ತನ್ನ ಇಬ್ಬರು ಶಿಷ್ಯರಿಗೆ ಹೇಳಿದನು. ವೇದದರ್ಶನಿಗೆ ಶಾಲ್ಕಾಯಿನಿ, ಬ್ರಹ್ಮಬಲಿ, ಮೌದ್ಗಲ, ಪಿಪ್ಪಲಾಯನಿ ಎಂಬ ನಾಲ್ವರು ಶಿಷ್ಯರಿದ್ದು ಅವನಿಂದ ಆ ಸಂಹಿತೆಗಳನ್ನು ಗ್ರಹಿಸಿದರು. ಪಥ್ಯನಿಗೆ ಕುಮುದ, ಶುನಕ, ಜಾಜಿಲಿ ಎಂಬ ಮೂವರು ಶಿಷ್ಯರಿದ್ದರು. ಈ ಮೂವರು ತಮ್ಮ ಗುರುವಿನಿಂದ ಬೇರೆ ಬೇರೆಯಾಗಿ ಅಥರ್ವ ಸಂಹಿತೆಗಳನ್ನು ಅಧ್ಯಯನ ಮಾಡಿದರು. ಇವರಲ್ಲಿ ಶುನಕನು ತಾನು ಗ್ರಹಿಸಿದ ಸಂಹಿತೆಯನ್ನು ಎರಡಾಗಿ ವಿಭಾಗಿಸಿ ಬೊಬ್ರು ಮತ್ತು ಸೈಂಧವಾಯನೆಂಬ ತನ್ನ ಇಬ್ಬರು ಶಿಷ್ಯರಿಗೆ ಓದಿಸಿದನು. ಇವರಿಬ್ಬರು ತಮ್ಮ ತಮ್ಮ ಸಂಹಿತೆಗಳನ್ನು ತಮ್ಮ ತಮ್ಮ ಶಿಷ್ಯರಾದ ಸಾವರ್ಣ್ಯಾದಿಗಳಿಗೆ ಉಪದೇಶಿಸಿದರು. ಇವರಿಂದ ನಕ್ಷತ್ರಕಲ್ಪ ಶಾಂತಿಕಲ್ಪರೆಂಬುವರು ಅದನ್ನು ಗ್ರಹಿಸಿದರು. ಈ ನಕ್ಷತ್ರಕಲ್ಪ ಶಾಂತಿಕಲ್ಪರು, ಕಾಶ್ಯಪರು, ಅಂಗೀರಸರು ಅಥರ್ವವೇದ ಶಾಖೆಯನ್ನು ವಿಭಾಗಿಸಿ ಲೋಕದಲ್ಲಿ ಪ್ರವರ್ತಿಸುವ ಹಾಗೆ ಮಾಡಿದರು. ಪುರಾಣ ಪ್ರವರ್ತಕರು. ಓ ಮಹರ್ಷಿಗಳೇ, ಇನ್ನು ಪುರಾಣ ಪ್ರವರ್ತಕರು ಯಾರೆಂಬುದನ್ನು ತಿಳಿಸುವೆನು, ಕೇಳಿರಿ. ತ್ರೈಯಾರುಣಿ, ಕಶ್ಯಪ, ಸಾವರ್ಣಿ, ಅಕೃತವ್ರಣ, ವೈಶಂಪಾಯನ, ಹಾರಿತರೆಂಬಿ 6 ಮಂದಿಯು ಪೌರಾಣಿಕರೆಂದು ಪ್ರಸಿದ್ಧಿಗೊಂಡವರು. ಈ 6 ಮಂದಿಯು ವ್ಯಾಸಮುನಿಯ ಶಿಷ್ಯನಾದ ನನ್ನ ತಂದೆ ರೋಮಹರ್ಷಣನಿಂದ ಒಂದೊಂದು ಸಂಹಿತೆಯನ್ನು ಗ್ರಹಿಸಿದರು. ಈ 6 ಮಂದಿಯಲ್ಲಿಯೂ ನಾನು ಶಿಷ್ಯವೃತ್ತಿಯನ್ನು ಹಿಡಿದು ಅವರಿಂದ ಆ 6 ಸಂಹಿತೆಗಳನ್ನು ನಾನೊಬ್ಬನೇ ಗ್ರಹಿಸಿದೆನು. ಇದಲ್ಲದೆ ಕಾಶ್ಯಪನು, ನಾನು, ಸಾವರ್ಣಿಯು, ಪರಶುರಾಮ ಶಿಷ್ಯನಾದ ಅಕೃತವ್ರಣನು, ಈ ನಾವು 4 ಮಂದಿಯು ವ್ಯಾಸಪುತ್ರನಾದ ಶುಕಮುನಿಯಿಂದ ಬೇರೆ 4 ಮೂಲ ಸಂಹಿತೆಗಳನ್ನು ಅಧಿಕರಿಸಿದೆವು. ವೇದಶಾಸ್ತ್ರಾನುಸಾರವಾಗಿ ಮಹರ್ಷಿಗಳಿಂದ ನಿರೂಪಿಸಲ್ಪಟ್ಟ ಈ ಪುರಾಣಗಳ ಲಕ್ಷಣಗಳನ್ನು ತಿಳಿಸುವೆನು, ಸಾವಧಾನ ಮನಸ್ಕರಾಗಿ ಕೇಳಿರಿ. ಸರ್ಗ, ವಿಸರ್ಗ, ವೃತ್ತಿ, ರಕ್ಷೆ, ಮನ್ವಂತರ, ವಂಶ, ವಂಶಾನುಚರಿತ, ಸಂಸ್ಥೆ, ಹೇತು, ಉಪಾಶ್ರಯವೆಂಬ 10 ಅಂಗಗಳಿಂದ ಕೂಡಿದುದು ಮಹಾಪುರಾಣವೆಂದು ಪುರಾಣ ಲಕ್ಷಣವನ್ನು ತಿಳಿದ ವಿದ್ವಾಂಸರು ನಿರ್ಣಯಿಸಿರುವರು.
ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರಗಳು, ವಂಶಾನುಚರಿತ ಐದೇ ಲಕ್ಷಣಗಳಿಂದ ಕೂಡಿದ ಕೆಲವು ಪುರಾಣಗಳು ಉಂಟು. ಇವು ಅಲ್ಪ ಪುರಾಣಗಳೆನಿಸುವವು. ಇವುಗಳಲ್ಲಿ ಮೂಲ ಪ್ರಕೃತಿಯಲ್ಲಿ ಸತ್ವಾದಿ ಗುಣಗಳ ಕಲಗುವಿಕೆಯಿಂದ ಆ ಗುಣತ್ರಯ ಪರಿಣಾಮ ರೂಪವಾದ ಮಹತ್ತತ್ವವು, ಅದರಿಂದ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಅಹಂಕಾರವು, ಆ ಅಹಂಕಾರಗಳಿಂದ ಆಕಾಶಾದಿ ಭೂತಗಳು, ಆದಿ ತನ್ಮಾತ್ರಗಳು, ಇಂದ್ರಿಯಗಳು ಉಂಟಾದ ಕ್ರಮವನ್ನು ವಿವರಿಸುವುದೇ ಸರ್ಗವೆನಿಸುವುದು. ಈ ಮಹದಾದಿ ತತ್ವಗಳು ಪರಮ ಪುರುಷನಿಂದ ಪ್ರೇರಿತಗಳಾಗಿ ಸೃಷ್ಟಿ ಸಾಮರ್ಥ್ಯವನ್ನು ಹೊಂದಿದ ಮೇಲೆ ಬೀಜದಿಂದ ಬೀಜವು ಹುಟ್ಟುವಂತೆ ಮೂಲ ಪ್ರಕೃತಿಯಿಂದ ಮಹದಾದಿ ಕ್ರಮದಲ್ಲಿ ಹುಟ್ಟುವ ಚರಾಚರಾತ್ಮಕವಾದ ಮತ್ತು ಜೀವನಿಗೆ ಕರ್ಮವಾಸನಾ ಪ್ರಯುಕ್ತವಾದ ಕಾರ್ಯ ಪ್ರಪಂಚದ ಉತ್ಪತ್ತಿಯೇ ವಿಸರ್ಗವೆನಿಸುವುದು. ಈ ಚರಾಚರಗಳಲ್ಲಿ ಅಚರ ಭೂತಗಳು ಚರಭೂತಗಳಿಗೆ ಜೀವನೋಪಾಯವಾಗಿ ಸರ್ವೇಶ್ವರನಿಂದಲೇ ಕಲ್ಪಿಸಲ್ಪಟ್ಟಿರುವವು. ಈ ಜೀವನೋಪಾಯವು ಮನುಷ್ಯರಿಗೆ ರಾಗದಿಂದ ಉಂಟಾಗುವುದಾದರೂ ಶಾಸ್ತ್ರವಿಹಿತಗಳಾಗಿಯೂ ಇರುವವೆಂಬುದನ್ನು ತಿಳಿಸುವುದೇ ವೃತ್ತಿಯು. ಭಗವಂತನಾದ ಶ್ರೀಹರಿಯು ಪ್ರತಿ ಯುಗದಲ್ಲಿಯೂ ತಿರಿಯಕ್ಕುಗಳು, ಮಹರ್ಷಿಗಳು, ದೇವತೆಗಳು ಮೊದಲಾದ ಜಾತಿಗಳಲ್ಲಿ ಅವತಾರವನ್ನೆತ್ತಿ ಲೋಕರಕ್ಷಣಾರ್ಥವಾಗಿ ನಾನಾ ಚೇಷ್ಟೆಗಳನ್ನು ನಡೆಸಿ ವೈದಿಕ ಧರ್ಮ ವಿರೋಧಿಗಳಾದ ದುಷ್ಟರನ್ನು ನಿಗ್ರಹಿಸಿದ ಆ ಅವತಾರ ಚರಿತ್ರೆಗಳೇ ರಕ್ಷೆಗೆನಿಸುವುದು. ಬೇರೆ ಬೇರೆ ಮನುಗಳು, ದೇವತೆಗಳು, ಮನುಪುತ್ರರು, ಇಂದ್ರರು, ಋಷಿಗಳು, ಭಗವಂತನ ಅಂಶಾವತಾರಗಳು ಇವಾರನ್ನು ಒಳಗೊಂಡ ಬೇರೆ ಬೇರೆ ಕಾಲ ವಿಭಾಗಗಳು ಮನ್ವಂತರವೆನಿಸುವವು. ಮನುವಿನಿಂದ ಈಚೆಗೆ ಭೂತ ಭವಿಷ್ಯದ್ ವರ್ತಮಾನ ಕಾಲಗಳಲ್ಲಿ ಪ್ರಸಿದ್ಧಗಳಾದ ರಾಜಕುಲಗಳ ಪರಂಪರೆಯನ್ನು ತಿಳಿಸುವುದೇ ವಂಶವು. ಆಯಾ ವಂಶಗಳಿಗೆ ನಿರ್ವಾಹಕರಾದ ರಾಜರ ಚರಿತ್ರೆಗಳನ್ನು ತಿಳಿಸುವುದು ವಂಶಾನುಚರಿತವು. ಈ ಪ್ರಪಂಚಕ್ಕೆ ಕಾಲ, ಕರ್ಮ, ಸ್ವಭಾವ ಪ್ರಯುಕ್ತಗಳಾಗಿ ಸಂಭವಿಸುವ ನೈಮಿತ್ತಿಕ, ಪ್ರಾಕೃತಿಕ, ನಿತ್ಯ, ಆತ್ಯಂತಿಕಗಳೆಂಬ ನಾಲ್ಕು ಬಗೆಯ ಪ್ರಳಯಗಳನ್ನು ವಿವರಿಸುವುದೇ ಸಂಸ್ಥೆ ಎನಿಸುವುದು. ಅಜ್ಞಾನ ಮೂಲಕವಾಗಿ ಕರ್ಮಗಳನ್ನು ನಡೆಸತಕ್ಕ ಜೀವವೇ ಈ ಪ್ರಪಂಚ ಸೃಷ್ಟಿಗೆ ಕಾರಣವು. ಎಂದರೆ ಜೀವಾತ್ಮಗಳಿಗೆ ಕರ್ಮ ಫಲಗಳನ್ನು ಅನುಭವಿಸುವುದಕ್ಕಾಗಿಯೇ ಪ್ರಪಂಚ ಸೃಷ್ಟಿ ಎಂಬುದನ್ನು ಹೇಳುವುದು ಹೇತುವೆನಿಸುವುದು. ಏಕೆಂದರೆ ಜೀವಾತ್ಮಗಳು ಸೃಷ್ಟಿಗೆ ಮೊದಲು ದೇವಾದಿ ನಾಮರೂಪಗಳಿಲ್ಲದೆ ಹಿಂದೆ ತಾವು ಅನುಭವಿಸಿ ಮಿಕ್ಕ ಕರ್ಮವಾಸನೆಯಿಂದ ಮಾತ್ರ ಕೂಡಿರುವವು. ಹೀಗೆ ಕರ್ಮವಾಸನೆಯಿಂದ ಕೂಡಿದ ಜೀವಗಳೇ ಸೃಷ್ಟಿಗೆ ನಿಮಿತ್ತವಾಗುವುದರಿಂದ ಜೀವಗಳು ಹೇತುವೆನಿಸುವವು. ಪ್ರಕೃತಿ ಪರಿಣಾಮ ರೂಪಗಳಾದ ಶರೀರಗಳಲ್ಲಿ ನಡೆಯುವ ಜಾಗರ, ಸ್ವಪ್ನ, ಸುಷುಪ್ತಿ ಎಂಬ ಮೂರು ಬಗೆಯ ಜೀವ ವ್ಯಾಪಾರಗಳಿಗೆ ಪರಮಾತ್ಮನು ತಾನೇ ನಿರ್ವಾಹಕನೆನಿಸಿದ್ದರು ಆ ಅವಸ್ಥೆಗಳಿಗೆ ತಾನು ಈಡಾಗದಿರುವನು. ಹೀಗೆ ಜಾಗರಾದಿ ಅವಸ್ಥೆಗಳಲ್ಲಿ ಸಂಬಂಧ ಸಂಬಂಧವೆಂಬ ಅನ್ವಯ ವ್ಯತಿರೇಕಗಳೆರಡಕ್ಕೂ ಆಶ್ರಯನಾದ ಯಾವ ಪರಬ್ರಹ್ಮವುಂಟೋ ಅದೇ ಅಪಾಶ್ರಯವೆನಿಸುವುದು.
ಬೇರೆ ಬೇರೆ ನಾಮರೂಪಗಳುಳ್ಳ ಘಟ ಪಟಾದಿ ದ್ರವ್ಯಗಳಿಗೆ ಉತ್ಪತ್ತಿ ಮೊದಲುಗೊಂಡು ವಿನಾಶ ಪರ್ಯಂತವಾಗಿ ಆಯಾ ಅವಸ್ಥಾ ಭೇದಗಳು ಕಾಣುವವಲ್ಲವೇ? ಹಾಗಿದ್ದರೂ ದ್ರವ್ಯಕ್ಕೆ ಈ ಉತ್ಪತ್ತಿ ವಿನಾಶಾದಿ ಅವಸ್ಥಾ ಭೇದಗಳು ವಿಶಿಷ್ಟ ದಶೆಯಲ್ಲಿಯೇ ಹೊರತು ವಿಶೇಷ ಮಾತ್ರವಾದ ಮೂಲ ದ್ರವ್ಯ ರೂಪದಲ್ಲಿ ಆ ವಿಕಾರಗಳಿಲ್ಲ. ಹಾಗೆಯೇ ಬ್ರಹ್ಮವು ಕೂಡ ಚಿದಚಿದ್ ವಿಶಿಷ್ಟವಾದ ಕಾರ್ಯಾವಸ್ಥೆಯಲ್ಲಿ ಆಯಾ ವಿಕಾರಗಳೊಡನೆ ಸಂಬಂಧವನ್ನು, ನಿಜ ಸ್ವರೂಪದಲ್ಲಿ ಅವುಗಳಿಂದ ವ್ಯತಿರೇಕವನ್ನು ಹೊಂದಿರುವುದು. ಪುರುಷನ ಚಿತ್ತವು ತಾನಾಗಿಯಾಗಲಿ ಯೋಗಾಭ್ಯಾಸದಿಂದಾಗಲಿ ಯಾವಾಗ ಜಾಗರಾದಿ ಅವಸ್ಥೆಗಳಿಗೆ ನೆಲೆಯಾಗದೆ ವಿಷಯಗಳಿಂದ ವಿಮುಖವಾಗುವುದು, ಆಗ ಆತ್ಮಸ್ವರೂಪ ಜ್ಞಾನವುಂಟಾಗಿ ಅದರಿಂದ ಅವನಿಗೆ ಸಂಸಾರ ರೂಪವಾದ ಪಾಶವು ಬಿಟ್ಟು ಹೋಗುವುದು. ಓ ಮಹರ್ಷಿಗಳೇ, ಮೇಲೆ ಹೇಳಿದಂತೆ 10 ಲಕ್ಷಣಗಳಿಂದ ಕೂಡಿದ ಮಹಾಪುರಾಣಗಳ ಮತ್ತು 5 ಲಕ್ಷಣಗಳುಳ್ಳ ಅಲ್ಪ ಪುರಾಣಗಳ ಸಂಖ್ಯೆಯನ್ನು ಪುರಾಣವಿದರು 18 ನಿರ್ಣಯಿಸಿರುವರು. ಇವುಗಳಿಗೆ ಕ್ರಮವಾಗಿ ಬ್ರಾಹ್ಮ, ಪಾದ್ಮ, ವೈಷ್ಣವ, ಶೈವ, ಲೈಂಗ, ಗಾರುಡ, ನಾರದೀಯ, ಭಾಗವತ, ಆಗ್ನೇಯ, ಸ್ಕಾಂದ, ಭವಿಷ್ಯ, ಬ್ರಹ್ಮವೈವರ್ತ, ಮಾರ್ಕಂಡೇಯ, ವಾಮನ, ವಾರಾಹ, ಮಾತ್ಸ್ಯ, ಕೌರ್ಮ್ಯ ಬ್ರಹ್ಮಾಂಡಗಳೆಂದು ಹೆಸರು. ಓ ಬ್ರಾಹ್ಮಣೋತ್ತಮರೇ, ಹೀಗೆ ಬಾದರಾಯಣ ಮಹರ್ಷಿಯ ಶಿಷ್ಯ ಪ್ರಶಿಷ್ಯರಿಂದ ಪ್ರಚಾರಗೊಳಿಸಲ್ಪಟ್ಟ ಪುರಾಣ ಸಂಹಿತೆಗಳನ್ನು ನಿಮಗೆ ತಿಳಿಸಿದುದಾಯಿತು. ಇದು ಕೇಳತಕ್ಕವರಿಗೆ ಬ್ರಹ್ಮತೇಜಸ್ಸನ್ನು ವೃದ್ಧಿಗೊಳಿಸುವುದು ಎಂದನು. ಇದು 7ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.